ನಿನ್ನೆ ಟ್ರಿಪ್ ಹೆಂಗಿತ್ರಿ?
ಸೂಪರ್.
ಸೆಟ್ ಕೂಡ ನೋಡಿದ್ದಾಯ್ತು. ಅವರಿಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ.
ತೋಳಂಬಟ್ಟ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಸೋಮವಾರ, ಗಂಟೆ ಸುಮಾರು ಹತ್ತು ಮುಕ್ಕಾಲು. ಹೊರಗಡೆ ಹೊರಟಿದೀವಿ, ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ನಮ್ಮನೆಯವರು ಇಲ್ಲಿ. ನಿನ್ನೆ ಟ್ರಿಪ್ ಹೆಂಗಿತ್ರಿ?
ಸೂಪರ್.
ಟ್ರಿಪ್ಪು ಸೂಪರ್ ಇತ್ತಂತೆ. ಈಗ ಹೋಗಿ ಬಂದು ಅಡ್ಗೆ ಮಾಡ್ಬೇಕು ನಾನು. ಇವತ್ತು ಗೋಬಿ ಮಾಡ್ಬೇಕಂತ ಅನ್ಕೊಂಡಿದೀನಿ, ನೋಡ್ಬೇಕು ಎಷ್ಟು ಕೆಲಸ ಆಗ್ತದೆ ಅಂತ ಗೊತ್ತಿಲ್ಲ ಸ್ನೇಹಿತರೆ.
ಸ್ವಲ್ಪ ಕೆಲ್ಸದ ಮೇಲೆ ಆಚೆ ಹೋಗಿದ್ದಾಗಿತ್ತು. ಹೋಗಿದ್ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಹಾಗೆ ಖುಷಿ ಸೆಲೆಕ್ಷನ್ಗೆ ಹೋಗಿದ್ವಿ. ಅದೇ ರೂಟಲ್ಲಿ ಪಾಸ್ ಆಗ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಹೀಗೆ ಒಂದ್ ರೌಂಡ್ ಹೋಗ್ ಬರುವ ಅಂತ ಹೇಳ್ಬಿಟ್ಟು ಹೋಗಿದ್ದಾಗಿತ್ತು. ಯಾರು ಕೂಡ ಇರ್ಲಿಲ್ಲ, ಬೆಳಿಗ್ಗೆ ಟೈಮ್ ಆದದ್ರಿಂದ. ಮಧ್ಯಾಹ್ನ ಸಂಜೆ ಎಲ್ಲ ಸಾಮಾನ್ಯವಾಗಿ ಇಲ್ಲಿ ಕಸ್ಟಮರ್ ಇರ್ತಾರೆ, ಬೆಳಿಗ್ಗೆ ಸ್ವಲ್ಪ ಕಡಿಮೆನೆ. ನಾನು ಹೋಗಿದ್ದೆ ಅಲ್ವಾ, ಒಂದ್ ಕುರ್ತಾ ಖರೀದಿ ಮಾಡೋಣ ಅಂತ ಹೇಳ್ಬಿಟ್ಟು ಕುರ್ತಾ ಎಲ್ಲ ನೋಡ್ದೆ ನಾನು. ಯಾವ್ದು ಕೂಡ ಕುರ್ತಾ ನನ್ಗೆ ಅಂದ್ರೆ ಈ ಸಿಂಪಲ್ ಕುರ್ತಾ ಎಲ್ಲ ಅಷ್ಟ್ ಲೈಕ್ ಆಗ್ಲಿಲ್ಲ. ಸರಿ ಸೆಟ್ಟೆ ತಗೊಂಡ್ ಬಿಡುವ ಅಂತ ಸೆಟ್ ಅನ್ನ ನೋಡ್ದೆ. ಆಮೇಲೆ ಚೆನ್ನಾಗಿತ್ತು. ಈ ತರ ಸಪ್ರೇಟ್ ಕುರ್ತಾ ತಗೊಂಡ್ರೆ ಮತ್ತೆ ಲೆಗ್ಗಿನ್ಸ್ ಬೇಕು, ದುಪಟ ಬೇಕು ಅಂತೆಲ್ಲ ಅನ್ಸ್ತದೆ. ಹಾಗಾಗಿ ಸೆಟ್ ತಗೊಂಡ್ರೆ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಆಮೇಲೆ ಸೆಟ್ ಕೂಡ ನೋಡಿದ್ದಾಯ್ತು.
ಹ್ಯಾಂಡ್ ಬ್ಯಾಗ್ ಸೇಲ್ ಮಾಡಿ ಚಂದ ಕಪ್ಪು
ಮತ್ತೆ ರೇಟೇ ಕಮ್ಮಿ.
ಎಲ್ಲ ಐಟಮ್ ಇದೆ.
ರೇಟ್ ಕಮ್ಮಿ.
ಕಾಟನ್
ಈ ರೇಟ್ ಆಗೋದಿಲ್ಲ, ಬೆಲೆ ಆಗೋದು
ಚಿಕನ್ ಫೈವ್
ಇಲ್ಲ ಮೇಡಮ್. ಇದು ಬಟ್ಟೆ ಇದೆಯಲ್ಲ,
ಭಯ, ನಂಗೊಂದು ಸೆಟ್ ಕೊಡಿ.
ಸೆಟ್ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ರೇಂಜ್ ಇಂದೆಲ್ಲ ತುಂಬಾ ಚೆನ್ನಾಗಿತ್ತು. ಕಡಿಮೆ ರೇಟಿಂದ ಯಾವ್ದು ಕೂಡ ಅಷ್ಟೊಂದು ಇರ್ಲಿಲ್ಲ. ಈ ಸೆವೆನ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ರೇಟಲ್ಲೆಲ್ಲಾನು. ಈ ಲೈಟ್ ಪಿಂಕ್ ಕಲರ್ ನನ್ನ ಹತ್ರ ಇದೆ ಅಂತ ನಾನು ಮತ್ತೆ ಖರೀದಿ ಮಾಡೋದಕ್ಕೆ ಹೋಗ್ಲಿಲ್ಲ, ನನ್ಗಿಷ್ಟ ಆಗಿತ್ತು. ನಮ್ಮನೆಯವರು ಒಂದು ಈ ಕುರ್ತಾ ಸೆಟ್ ಅನ್ನ ಇಷ್ಟಪಟ್ಟಿದ್ರು, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಂತರ ನಾನು ಅದನ್ನೇ ತಗೊಂಡೆ, ಇವ್ರು ಸೆಲೆಕ್ಟ್ ಮಾಡಿದ್ದೇನೆ. ಇತ್ತೀಚೆಗೆ ಎಲ್ಲಾದ್ರೂ ಹೊರಗಡೆ ಹೋದಾಗ ಇವ್ರು ಏನ್ ಬಟ್ಟೆ ಸೆಲೆಕ್ಟ್ ಮಾಡ್ತಾರೋ ನಾನು ಅದನ್ನೇ ಖರೀದಿ ಮಾಡ್ಕೊಂಡ್ ಬರ್ತೀನಿ.
ನಿಮ್ಗೇನು ಅನ್ಸುತ್ತದೆ?
ಇದು ಚಂದನೇ ಇತ್ತು.
ನಿಮ್ಗೆ ಚೆಂದ ಕಾಣುತ್ತೆ ಮಾತ್ರ ಹಾಕ್ಬಿಟ್ಟು ನೋಡಿ ನಾವು ಗ್ಯಾರಂಟಿ.
ನಿಜವಾಗ್ಲೂ ಅಲ್ಲ ಭಯ, ಅದ್ರಕ್ಕಿಂತ
ಹ್ಞೂ, ಇದೇ ಇರಲಿಲ್ಲ.
ಐಟಮ್ ಚೆನ್ನಾಗಿದೆ, ಡೀಸೆಂಟ್ ಐಟಮ್ ಜಾಸ್ತಿ.
ಇಲ್ಲಿ ಈ ಡಿಸೈನಲ್ಲಿ ಮತ್ತೆ ಒಂದು ಕಲರ್ಸ್ ಉಂಟು ನೋಡಿ. ಈ ಡಿಸೈನ್
ಸಿಲ್ಕಲ್ಲಿ ಬರ್ತದೆ ಇದು.
ಈ ಸಿಲ್ಕ್
ಕಾಟನಲ್ಲಿ ಬರುದಿಲ್ಲ.
ಹಾ
ಸ್ವಲ್ಪ ದಪ್ಪ ಬರ್ತದೆ. ಜಾಸ್ತಿ ಡಿಸೈನ್ ಬಂದರೆ ಬಟ್ಟೆ ಆಟೋಮೆಟಿಕ್ ದಪ್ಪ ಆಗ್ಬಾರ್ದು.
ಹಾ ಇದೇ ಟೈಪಲ್ಲೇ ನಿಮ್ಗೆ ಹೇಳ್ತಿದ್ದೀನಿ, ಸಿಗ್ತದಲ್ಲ ಈ ಟೈಪ್ ಸಿಗ್ತದೆ ರೀ, ಅವ್ರ ಸ್ಟಾಕ್ ಬರ್ಲಿ.
ಅದೇ ಸ್ಟಾಕ್ ಒನ್ ಅಂತ ನೋಡ್ಬೇಕು.
ಹ್ಮ್
ಇದು ಬನ್ನಿ ಬಟ್ಟೆ ನೋಡಿ.
ಸೀರೆ ನೋಡೋದಕ್ಕೆ ಅಂತ ಮೇಲ್ಗಡೆ ಫ್ಲೋರಿಗೆ ಬಂದೆ. ನಾನೇನ್ ಖರೀದಿ ಮಾಡೋದಕ್ಕೆ ನೋಡಿರ್ಲಿಲ್ಲ. ಅಂದ್ರೆ ಕೆಲವೊಂದು ಬಟ್ಟೆ ಮೇಲೆ ಇನ್ನ ಡಿಸ್ಕೌಂಟ್ ಕೊಡ್ಬೇಕು ಸದ್ಯದಲ್ಲಿ ಅಂತ ಹೇಳ್ತಾ ಇದ್ರು. ಆ ಬಟ್ಟೆ ಎಲ್ಲ ತೋರಿಸಿದ್ರು. ಆದ್ರೆ ನಾನು ಈ ವ್ಲಾಗ್ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಡಿಸ್ಕೌಂಟ್ ಬಿಡೋ ಸಮಯದಲ್ಲಿ ನಾನು ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ. ಇನ್ನ ಒಂದೇನಂತಂದ್ರೆ, ನಾನ್ ವಿಡಿಯೋ ಮಾಡಿದಾಗ ನೀವೆಲ್ಲ ಬರ್ತೀರಿ ಅಲ್ವಾ, ಆ, ಆವಾಗ ನನ್ಗೆ ಹೇಳ್ತಾರೆ ಅವ್ರು, ಅಂದ್ರೆ ನಾನು ಈ ತರ ಅವ್ರ ಅಂಗಡಿಗೆ ಹೋದಾಗ ಹೇಳ್ತಾರೆ, ಭಟ್ಕಳಿಂದ ಬಂದಿದ್ರು, ಮಂಗಳೂರಿಂದ <laughs> ಬಂದಿದ್ರು, ಇನ್ನ ಲೋಕಲ್ ಈ ಕಡೆಯವರು ಸುಮಾರು ಜನ ಬಂದಿದ್ರು ವಿದ್ಯಾ ಅಂತ ಹೇಳ್ತಾರೆ. ನನ್ಗೆ ತುಂಬಾ ಖುಷಿ ಅಂತ ಅನ್ಸ್ತದೆ ಸ್ನೇಹಿತರೆ. ಆ, ಇನ್ನ ಮ್ಯಾಂಗ್ಳೂರಿಂದ ಅವತ್ ಬಂದಾಗ ಇವ್ರು ಕಾಲ್ ಮಾಡಿ ಕೊಟ್ಟಿದ್ರು, ನಾನು ಅವ್ರ ಹತ್ರ ಮಾತಾಡಿದ್ದೆ. ಆ, ಇವ್ರು ಹೇಳ್ತಾ ಇದ್ರು, ಈ ಅಣ್ಣ ಅವರಿಗೆ ನಿಮ್ ಮೇಲೆ ಎಷ್ಟು ಪ್ರೀತಿ ಇದೆ ಅಂತಂದ್ರೆ ಹೇಳೋದಕ್ ಸಾಧ್ಯ ಇಲ್ಲ, ನಿಮ್ ಬಗ್ಗೆ ಅವರು ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು. ನೀವು ಇಲ್ಲಿ ಬಟ್ಟೆ ಖರೀದಿ ಮಾಡೋದಕ್ಕೆ ಹೋದಾಗ ಹೇಳಿ ಆಯ್ತಾ, ವಿಡಿಯೋ ನೋಡ್ಕೊಂಡ್ ಬಂದಿದೀವಿ ಅಂತ, ಅವರು ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಾರೆ ಸಾಮಾನ್ಯವಾಗಿ ವಿಡಿಯೋ ನೋಡ್ಕೊಂಡ್ ಬಂದಿದೀವಿ ಅಂತಂದ್ರೆ. ಇದ್ರಲ್ಲಿ ನನ್ಗೆ ಕೆಲವೊಂದ್ ಕಲರ್ ಇಷ್ಟ ಆಗಿತ್ತು, ಆದ್ರೆ ನಾನು ಹೊಸದಾಗಿ ಸ್ಟಾಕ್ ಬಂದ ನಂತ್ರನೇ ಹೋಗೋಣ ಅಂತ ಖರೀದಿ ಮಾಡ್ಲಿಲ್ಲ.
ಬರ್ಲಿ
ಹಾಂ,
ಇಲ್ಲ, ಮತ್ತೆ ಉಂಟು ಅದರಲ್ಲಿ ಕಲರ್.
ಭಯ, ಸ್ಟಾಕ್ ಬಂದು
ಅದು ಒಂದ್ಸಲ ಸ್ಟಾಕ್ ನೋಡ್ಕೊಳ್ಳಿ, ಕಡೆಗೆ ನೋಡುವ.
ಮತ್ತೆ ಯಾವ ಕಲರ್ ಅದೇ?
ಇನ್ನು ಸುಮಾರಿದೆ, ಇಪ್ಪತ್ತು ಇಪ್ಪತ್ತು ಉಂಟು.
ಈ ಪ್ಯಾಟರ್ನ್ ಅಲ್ಲ ಅದ್ಯಾ?
ಇದೆಲ್ಲ ಮಿಕ್ಸ್ ಬರ್ತದೆ ಮೇಡಮ್, ಇದೆಲ್ಲ ಸೆಟ್ಟಬಲ್ ಯಾವುದು ಬರೋದಿಲ್ಲ. ನೋಡಿ, ಚಂದ
ಚಂದ ಅಲ್ಲ ಇದು ಸೀರೆ?
ಹ್ಮ್, ಯಾವುದು
ಹಾಂ, ಇದು ಚಂದ ಅದ.
ಇದು ಚಂದ ಅದ ಅಂತ
ಇದು ಮಸ್ತ್ ಪೀಸ್ ಇದೆ.
ಹಾಂ
ಗ್ರೀನ್ ಕಲರ್ ಇದು ನೀವು ಪೇರ್ ಆದ್ಮೇಲೆ ನೋಡಿ ಮತ್ತೆ ಚಂದ ಕಾಣುತ್ತೆ.
ಒಂಥರ ಮಜಾ ಕಲರ್
ನೋಡಿ, ಲೈಟ್ ಪಿಕ್.
ಇಷ್ಟ ಅದೇ ಭಯ್ಯ. ನೀವೇ ಒಂದು ಕೊಟ್ಟಿದ್ರಲ್ಲ ಒಂದ್ಸಾರಿ.
ಓಕೆ, ನಾವು ಈ ಸೈಡ್ ನಿಮ್ಮ ಇದೇ ಬಟ್ಟೆ ಬಾರ್ದೆ.
ಹ್ಮ್
ನಾನು ನಿಮಗೆ ಸ್ಟಾರ್ಟಿಂಗ್ ಕೊಟ್ಟಿರೋ ಬಟ್ಟೆನೇ ಇದೆ, ಇದೇ ಕಂಪನಿಯವರು.
ಒಂದ್ ವಾರ ಅಲ್ಲ, ಹದಿನೈದು ದಿನ ಹೋದ್ರೂ ಬೇಜಾರಿಲ್ಲ. ಎಂತಕ್ಕಂದ್ರೆ ನಂಗೆ ಮದ್ವೆ ಫಂಕ್ಷನ್ ಈಗೇ ಇಲ್ಲ, ಜಾನ್ವರಿಯಿಂದ ಸ್ಟಾರ್ಟ್.
ಬಟ್ ನಾವು ಹದಿನೈದು ದಿವಸ ಮುಂಚೆ ನಾವು ಮಾಡಿದ್ರೆ ನಮಗೆ ಎಲ್ಲ ಗ್ರಾಹಕಿ ಸಿಕ್ಕದು ಮೇಡಮ್.
ನೀವು ನಂಗೆ ಫೋನ್ ಮಾಡ್ತೀರಿ ಇವರಿಗೆ ಹಂಗಂದ್ರೆ.
ಎಸ್, ಗ್ಯಾರಂಟಿ.
ಬಂದಿದ್ದ ಕೆಲಸ ಮುಗಿಸಿ ಖುಷಿ ಸೆಲೆಕ್ಷನ್ಗೆ ಹೋಗಿ ಅಲ್ಲಿಂದ ಇವಾಗ ಸೀದಾ ಮನೆ ಕಡೆ ಹೊರಟಿದ್ದೀನಿ. ಈಗ ಹೋಗಿ ಅಡ್ಗೆ ಮಾಡ್ಬೇಕು ನಾನು ಅಲ್ಲ ರೀ.
ಹಾಂ.
ಬರ್ತಾ ನಾನು ಮತ್ತೆ ನಮ್ಮನೆಯವರು ಏನೋ ಡಿಸ್ಕಷನ್ ಮಾಡ್ತಾ ಬಂದ್ವಿ. ಹಾಗಾಗಿ ಮತ್ತೆ ನನ್ನ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡಿರ್ಲಿಲ್ಲ. ಹೊನ್ನಾವರ ಶರಾವತಿ ಬ್ರಿಡ್ಜ್ ಇದು. ಬೇಗನೆ ಹೋಗಿ ಬೇಗನೆ ಬರ್ಬೇಕಂತ ಅನ್ಕೊಂಡ್ವಿ. ಖುಷಿ ಸೆಲೆಕ್ಷನ್ಗೆ ಹೋದ್ರಿಂದ ಸ್ವಲ್ಪ ಲೇಟ್ ಆಗಿತ್ತು. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ಇವತ್ತು ತಿಂಡಿ ಚಪಾತಿ. ಸಾಮಾನ್ಯವಾಗಿ ನಾನ್ ಬೆಳಿಗ್ಗೆ ತಿಂಡಿ ಚಪಾತಿ ಮಾಡೋದಿಲ್ಲ, ನಮ್ಮನೆಯವರು ಹೇಳ್ಕೊಳ್ಳುವಷ್ಟು ಇಷ್ಟ ಪಡೋದಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಇವತ್ತಿನ ದಿನ ಚಪಾತಿ ಮಾಡಿದೀನಿ. ದೋಸೆ ಮಾಡ್ದೇನೆ ತುಂಬಾ ದಿನಗಳಾಯ್ತು. ಈ ಬಾರಿ ಗುರುವಾರದಿಂದ ನಾನ್ ದೋಸೆನೆ ಮಾಡಿಲ್ಲ. ಹ್ಮ್ ಈ ತರ ಚಪಾತಿ, ಇಡ್ಲಿ, ಅವಲಕ್ಕಿ ಈ ತರ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಮಾಡ್ಕೊಂಡು ಬೆಳಿಗ್ಗೆ ಟೀ ಕೂಡ ಕುಡ್ದಿದ್ದಾಯ್ತು.
ನಿನ್ನೆ ನಾನು ಖುಷಿ ಸೆಲೆಕ್ಷನ್ ಅಲ್ಲಿ ಒಂದೆರಡು ಕುರ್ತಾ ತಗೊಂಡಿದ್ದೆ ಆಯ್ತಾ, ಅದನ್ನು ಕೂಡ ತೋರಿಸ್ತೀನಿ ಇವಾಗ. ಆ, ಹೀಗೆ ಹೋಗಿದ್ವಿ, ಆ ಕಡೆ ರೂಟಲ್ಲಿ ಪಾಸ್ ಆಗ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾಗಿತ್ತು. ಡೈಲಿ ವೇರ್ಗೆ ಕುರ್ತಾ ನೋಡೋಣ ಅಂತ ನೋಡಿದೆ. ನಂತರ ನಮ್ಮ ಮನೆಯವರಿಗೆ ಈ ಕುರ್ತಾ ತುಂಬಾ ಲೈಕ್ ಆಯ್ತು, ಅವ್ರು ಸೆಲೆಕ್ಟ್ ಮಾಡಿದ್ದೆ, ನಾನು ತಗೊಂಡೆ. ನಂತರ ಇದು ಬಂದು ಸೆಟ್ ಆಯ್ತಾ, ತ್ರೀ ಪೀಸ್ ಸೆಟ್ಟು. ಈ ತರ ಬಟನ್ಸ್ ಹಾಕಿದ್ದಾರೆ ಫ್ರಂಟ್ ಅಲ್ಲಿ, ಈ ತರ ಇದೆ. ಈ ಕುರ್ತಾ ನನ್ಗೆ ಕಾಟನ್ ಅಂತ ಅನ್ಸೋದಿಲ್ಲ, ಒಂಥರ ರಯಾನ್ ಬಟ್ಟೆ ಅಂತ ಅನ್ಸ್ತದೆ. ನೋಡ್ಬೇಕು, ನೀರಿಗೆ ಹಾಕಿದ ನಂತರ ಗೊತ್ತಾಗ್ತದೆ. ಅಲ್ಲಿವರೆಗೂ ಕೆಲವೊಂದು ಕ್ಲಾತ್ ಗೊತ್ತಾಗೋದಿಲ್ಲ. ಇದ್ ಬಂದು ಕುರ್ತಾ, ಇನ್ನ ಇದ್ ಬಂದು ದುಪ್ಪಟ, ಸ್ಮೂತ್ ಇದೆ ದುಪ್ಪಟ. ಇದ್ ಬಂದು ಪ್ಯಾಂಟು, ತ್ರೀ ಪೀಸ್ ಸೆಟ್. ನನ್ಗೆ ಇತ್ತೀಚೆಗೆ ಈ ತರ ಡ್ರೆಸ್ ತುಂಬಾ ಲೈಕ್ ಆಗ್ತದೆ, ತ್ರೀ ಪೀಸ್ ಸೆಟ್, ಕುರ್ತಾ ಮತ್ತೆ ಪ್ಲಾಜೋ. ಡೈಲಿ ವೇರ್ಗೆ ತುಂಬಾ ಚೆನ್ನಾಗಿರ್ತದೆ ಈ ತರ ಡ್ರೆಸ್ ಖರೀದಿ ಮಾಡಿದ್ರೆ. ನಾನು ಈ ಹೊಸ ತಗೊಂಡಾಗ ಸ್ವಲ್ಪ ಇಲ್ಲೇ ಎಲ್ಲ ಹೊರಗಡೆ ಹಾಕೊಂಡು ಹೋಗ್ಬಿಟ್ಟು ನಂತರ ಮನೆಯಲ್ಲಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯ್ತು. ನೋಡೋಣ, ನೀರಿಗೆ ಹಾಕಿದ ನಂತರ ಹೇಳ್ತೀನಿ. ಇನ್ನ ಇದು ಒಂದ್ ಕುರ್ತಾ, ಇದ್ ಬಂದು ಪಿಂಕ್ ಅಲ್ಲ, ನನ್ಗನ್ಸೋ ಪ್ರಕಾರ ಇದು ಟೊಮೆಟೊ ರೆಡ್ ಅಂತ ಬರ್ತದಲ್ವಾ, ಅದಂತ ಅನ್ಕೊಂಡಿದೀನಿ. ಇದನ್ನು ಅಷ್ಟೇ ಚೆನ್ನಾಗಿದೆ, ಟೊಮೆಟೊ ರೆಡ್ ಕುರ್ತಾ ಚೆನ್ನಾಗಿದೆ, ಡೈಲಿ ವೇರ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಕುರ್ತಾ ಬಂದು. ಇಲ್ಲಿ ಮುಂದ್ಗಡೆ ಅಷ್ಟೇ ವರ್ಕ್ ಇರುವಂತದ್ದು, ಸೈಡ್ ಕಟ್ ಕುರ್ತಾ. ಒಂದು ಬರೇ ಕುರ್ತಾ, ಇನ್ನ ಒಂದು ಕುರ್ತಾ ಸೆಟ್ಟು. ನಮ್ಮನೆಯವ್ರು ಇದೇ ಕಲರ್ ಇರ್ಲಿ ಇದೇ ಇರ್ಲಿ ಅಂತ ಹೇಳಿದ್ರು. ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಇರಲ್ಲ, ಆದ್ರೆ ಇನ್ನ ಚೆನ್ನಾಗಿತ್ತು ಈ ಸಿಲ್ಕ್ ಮೆಟೀರಿಯಲ್ ಅಲ್ಲೆಲ್ಲ. ನನ್ ಸಿಲ್ಕ್ ಅನ್ನ ಏನಕ್ಕಷ್ಟು ಇಷ್ಟ ಪಡೋದಿಲ್ಲ ಅಂತಂದ್ರೆ ನಂತರ ಮನೆಯಲ್ಲಿ ಹಾಕೊಳ್ಳೋದಕ್ಕಾಗೋದಿಲ್ಲ, ವಿಪರೀತ ಶೆಕೆ ಅಂತ ಅನಿಸ್ತದೆ. ಏನಾದ್ರೂ ಕಾರ್ಯಕ್ರಮ ಈ ಫಂಕ್ಷನ್ಗೆಲ್ಲ ಹೋಗ್ತೀವಿ ಅಲ್ವಾ, ಅವಾಗೆಲ್ಲ ತುಂಬಾ ಚಂದ ಅನಿಸ್ತದೆ ಸಿಲ್ಕ್ ಈ ಕುರ್ತಾ ಸೆಟ್ಟು ಅಂದ್ರೆ ಒಂಥರ ಚಂದ ಲುಕ್ ಕೊಡ್ತದೆ ಈ ಕಾಟನ್ಗಿಂತಲೂ. ಈಗ ಸದ್ಯಕ್ಕೇನ್ ಎಲ್ಲೂ ಅಂದ್ರೆ ಫಂಕ್ಷನ್ಗಳೇನಿಲ್ಲ, ಹಾಗಾಗಿ ನಾನು ಸಿಂಪಲ್ ಈ ಸೆಟ್ ಅನ್ನೇ ಖರೀದಿ ಮಾಡಿದ್ದೀನಿ. ನಿಮ್ಗೆ ಹೇಗ್ ಅನ್ಸ್ತು ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಸದ್ಯಕ್ಕೆ ಮತ್ತೆ ಬಟ್ಟೆ ಖರೀದಿ ಮಾಡಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ, ಆದ್ರೆ ಒಂದು ಸೀರೆ ಖರೀದಿ ಮಾಡ್ಬೇಕು, ಮತ್ತೆ ಕುರ್ತಾಗಳನ್ನೆಲ್ಲ ಖರೀದಿ ಮಾಡಬಾರ್ದು ಅಂತ. ಒಂದು ಸೀರೆ ಅವಶ್ಯಕತೆ ಇದೆ, ಏನಕ್ಕೆ ಅಂತಂದ್ರೆ ಈ ಬಾರಿ ತುಂಬಾ ಮದ್ವೆಗಳೆಲ್ಲ ಇದೆ, ಹಾಗಾಗಿ ಒಂದ್ ಸೀರೆ ಖರೀದಿ ಮಾಡ್ಬೇಕು. ಮತ್ತೆ ಡ್ರೆಸ್ ಖರೀದಿ ಮಾಡೋದಿಲ್ಲ, ಹಾಕದೇ ಇರೋ ಡ್ರೆಸ್ಸೇ ಎರಡಿದೆ ಗೋದ್ರೇಜ್ ಕಪಾಟಲ್ಲಿ, ಇನ್ನ ಹಾಕೇ ಇಲ್ಲ ಆ ಡ್ರೆಸ್ಗಳನ್ನ. ಇವಾಗ ಇದನ್ನ ಅಲ್ಟ್ರೇಷನ್ ಮಾಡಿಟ್ಕೊಳ್ತೀನಿ.
ಇವತ್ತೆ ನಮಗೆ ಮಾನ್ಯ
ಹ್ಮ್
ಖಾರ ನನಗೆ ಖಾರ ಬಿಸ್ಕೆಟ್ ಕೊಟ್ಟಿದ್ದು.
ಖಾರ ಬಿಸ್ಕೆಟ ಸ್ವೀಟಾ?
ಖಾರ ಬಿಸ್ಕೆಟ್.
ಖಾರ ಬಿಸ್ಕೆಟ್ ಕೊಟ್ಟಿರಿ.
ಖಾರ ನಿಂಗೆ ಖಾರ ಅಂದ್ರೆ ಗೊತ್ತಿಲ್ಲ?
ಇಲ್ಲ ಮಗ.
ಆ ಥರ ಬಿಸ್ಕೆಟು.
ಹ್ಮ್, ಖಾರ ಖಾರಂದು.
ಹಾಂ ಹೌದು ಮಗ.
ಖಾರ ಇರುತ್ತಲ್ಲ, ಖಾರ
ಹಾಂ, ನೀ ಏನೇನು ಮಾಡಿ ಬಂದೆ, ಅಭ್ಯಾಸ ಮಾಡಿದೆ? ಇವತ್ತು ನನ್ನ ಮಗ ವೀಡಿಯೋನಲ್ಲೇ ಇಲ್ಲಾಗಿದೆ, ನಿನ್ನೇನು ಇಲ್ಲಾಗಿದೆ ಮಗ ನೀವು ವೀಡಿಯೋನಲ್ಲಿ. ಯಪ್ಪ. ಆ
ಹೇಳ್ಬೇಡ. ತೋಳಂಬಟ್ ತೋರ್ಸ ತೋರ್ಸ್ ವಿಡಿಯೋ.
ತೋಳಂ ಹೌದಲ್ಲ ಮಗನೇ, ಬಾ
ಲೈಟ್ ಹೊಡಿ, ಅದಕ್ಕೆ ಲೈಟ್ ಹೊಡಿ.
ಅಂತೆಲ್ಲ ತೋಳಂಬಟ್ಟ ಬಾ. ಏ ಹೆಂಗ್ ಕೂತವನೆ ನೋಡು ಮಗನೇ, ಏ ಹೆಂಗ್ ಕುಂತವನೆಲ್ಲ ತೋಳಂಬಟ್ಟ.
ಎಲ್ಲಿ ಅಂತ ಬಿದ್ದದಲ್ಲ
ಯಾವುದು ಮಗ? ಅದು ಎಲೆ. ಇವ ತೋಳಂಬಟ್ಟ
ಅಲ್ಲಿ ತೋಳಂಬಟ್ಟೆ ಅಂತ ಕೆಳಗೆಂತದ್ದು ಆಗಿದೆ.
ಎಲ್ಲೇ ಕಂದ?
ಅಲ್ಲಿ ನೋಡ,
ಅದ್ ನೆರಳೆ ಮಗನೇ.
ನೆರಳಲ್ಲ ಅದು ಗೊತ್ತಾಗೋದಿಲ್ಲ ಅದಕ್ಕೆ ನೆರಳಲ್ಲ.
ಇಲ್ಲಿ ಬೈಲಿ, ಹಾಯ್ ಮಾಡು ಮಗ, ಹಾಯ್. ನೋಡಿದ್ನೆ ಮಗ್ನೆ ಅದ್ರನ್ನ.
ಅದ ಮುಸುಳು ಹೊಡ್ದಾಕೆ ತಕ
ಬೇಡ ಬೇಡ ಪಾಪ, ಹೋಗ್ಲಿ ಅದು, ಸಾಯಿಸೋಕಿಲ್ಲ ಮಗ್ನೆ.
ಹಂಗಾರೆ ತೋರ್ಸ್, ಹಾಲು ಸಾಕು.
ಹಾರ್ಸಕ್ಬೇಕೆ ನಿಂಗೆ? ಹೆದರ್ಕಿನೇ?
ಇಲ್ಲ, ಹಾಲು ಸಾಕು.
ಹಾ ಮತ್ತೆ ಏನ್ ಮಾಡ್ತಿದ್ದಿ ಮಗ್ನೆ?
Thirteen fourteen fifteen sixteen ಅದು ಇಲ್ಲ. ಇದು ಉದ್ಬತ್ತಿ ಕಡ್ಡಿದ್ದು ಕಸ್ ಕುತ್ಕೊಂಡಿದೆ ಕೆಳಗಿಂದ ಚಿಕ್ಕ ಮನೆ.
ಎಲ್ಲಿಂದ ಮಗ? ರಾತ್ರಿ ಹತ್ತು ಗಂಟೆ, ಊಟ ಎಲ್ಲ ಮುಗಿಸಿ ಕಿಚನ್ ಕೂಡ ನೀಟ್ ಮಾಡಿಟ್ಟು ಬಂದೆ ನಾನು. ಇವತ್ತಿನ ವ್ಲಾಗು ಸಿಂಪಲ್ ವ್ಲಾಗ್ ಆಗಿತ್ತು. ಯಾವುದೇ ರೀತಿ ರೆಸಿಪಿನ ಇವತ್ತು ಶೂಟ್ ಮಾಡಲಿಲ್ಲ. ನಾಳೆ ರೆಸಿಪಿನ ಖಂಡಿತ ಹಾಕ್ತೀನಿ ಆಯ್ತಾ. ಇತ್ತೀಚೆಗೆ ಏನಂತಂದ್ರೆ ವಾರದಲ್ಲಿ ಒಂದು ನಾಲ್ಕೈದು ದಿನನಾದ್ರೂ ವ್ಲಾಗಲ್ಲಿ ರೆಸಿಪಿ ಇರೋ ಥರ ವಿಡಿಯೋ ಶೂಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ನೋಡೋಣ, ಹೊರಗಡೆ ಟ್ರಾವೆಲ್ ಎಲ್ಲ ಮಾಡಿದಾಗ ಹೊರಗಡೆ ವಿಡಿಯೋಸು. ವ್ಯೂವರ್ಸ್ ಒಬ್ರು ನನ್ಗೆ ಹೇಳ್ತಾ ಇದ್ರು, ಇತ್ತೀಚೆಗೆ ನೀವು ಎಲ್ಲೂ ಹೋಗ್ತಾ ಇಲ್ಲ ವಿದ್ಯಾ ಅವ್ರೆ, ಎಲ್ಲಾದ್ರೂ ಹೊರಗಡೆ ಹೋಗಿ ನಮಗೂ ಕೂಡ ವ್ಲಾಗ್ ನೋಡೋದಕ್ಕೆ ಇಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು. ಅಂದ್ರೆ ಇತ್ತೀಚೆಗೆ ನಾನು ತುಂಬಾ ತಿಂಗಳುಗಳೇ ಆಗೋಯ್ತು, ಎಲ್ಲೂ ಕೂಡ ಹೋಗ್ಲೇ ಇಲ್ಲ, ಮನೆಯಲ್ಲೇ ಇದ್ದೀನಿ <laughs> ಅಲ್ವಾ ರೀ? ಹ್ಮ್ ಹೇಳ್ತಾ ಇದ್ರು. ಸದ್ಯಕ್ಕೆಲ್ಲೂ ಕೂಡ ಟ್ರಾವೆಲ್ ಮಾಡುವಂತಹ ಅಂದ್ರೆ ಪ್ಲಾನ್ ಏನಿಲ್ಲ. ನಮ್ಮನೆಯವರೊಂದು ಟ್ರಿಪ್ ಹೋಗಿ ಬಂದಿದ್ದಾರೆ, ಇನ್ನ ಒಂದು ಟ್ರಿಪ್ ಹೋಗೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ನೋಡ್ಬೇಕದು ಯಾವಾಗ ಎಲ್ಲಿ ಅಂತ. ಎಲ್ಲಿ ಅಂತ ಡಿಸೈಡ್ ಆಗಿದೆ, ಯಾವಾಗ ಅಂತ ಗೊತ್ತಿಲ್ಲ, ನೋಡ್ಬೇಕು. ಅವರೆಲ್ಲ ಒಂದು ಗ್ಯಾಂಗ್ ಜೊತೆ ಹೋಗ್ತಾರೆ, ಫುಲ್ ಒಂದು ಅವ್ರ ಫ್ರೆಂಡ್ ಸರ್ಕಲ್ ಇರ್ತದೆ. ನೋಡೋಣ, ಹೋದಾಗ ಶೇರ್ ಮಾಡ್ತೀನಿ. ಅದಿನ್ನ ಕೂಡ ಸರಿಯಾಗಿ ಅಂದ್ರೆ ನಿರ್ಧಾರಕ್ಕೆ ಬರ್ಲಿಲ್ಲ, ಹಾಗಾಗಿ ಅಲ್ವಾ ರೀ. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.